ಒಂದು ಸಣ್ಣ ನಿರ್ಲಕ್ಷ್ಯ ಮುಂದೆ ಎಷ್ಟು ದೊಡ್ಡ ಅನಾಹುತಕ್ಕೆ ಕಾರಣವಾಗಬಹುದೆಂಬ ಊಹೆಯೂ ಇರುವುದಿಲ್ಲ. ಅದರಂತೆಯೇ ಈ ಕಬಡ್ಡಿ ಆಟಗಾರ ಮಾಡಿದ ನಿರ್ಲಕ್ಷ್ಯ ಆತನ ಪ್ರಾಣಕ್ಕೆ ಅಪಾಯ ಮಾಡಿಕೊಂಡಿದ್ದಾರೆ. ರಾಜ್ಯಮಟ್ಟದ ಕಬಡ್ಡಿ ಆಟಗಾರ ಬ್ರಿಜೇಶ್ ಸೋಲಂಕಿ ಉತ್ತರ ಪ್ರದೇಶದ ಬುಲಂದ್ ಶಹರ್ ಜಿಲ್ಲೆಯ ಫರಾನಾ ಗ್ರಾಮದ ನಿವಾಸಿ. ಮಾರ್ಚ್ ತಿಂಗಳಲ್ಲೊಂದು ದಿನ ಅವರ ಹಳ್ಳಿಯಲ್ಲಿ ಒಂದಿಷ್ಟು ಮಳೆಯ ನಂತರ ಒಂದು ನಾಯಿ ಮರಿ ಚರಂಡಿಗೆ ಬಿದ್ದಿತ್ತು. ಬ್ರಿಜೇಶ್ ಅದು ಜೀವಂತವಾಗಿ ಉಳಿಯಬೇಕೆಂದು ರಕ್ಷಣೆಗಾಗಿ ಕೈಚಾಚಿದರು. ಆದರೆ ಆ ಕ್ಷಣದಲ್ಲಿ ಆ ನಾಯಿಮರಿ ಅವರ ಬಲಗೈ ಬೆರಳಿಗೆ ಕಡಿದುಬಿಟ್ಟಿತ್ತು. ಅದನ್ನು ಸಣ್ಣ ಗಾಯ ಎನಿಸಿ ಅವರು ನಿರ್ಲಕ್ಷಿಸಿದರು. ಆದರೆ ಅದು ಅವರ ಜೀವನದ ದೊಡ್ಡ ತಪ್ಪಾಗಿ ಪರಿಣಮಿಸಿತು. ಅವರು ರೇಬೀಸ್ ವಿರೋಧಿ ಲಸಿಕೆ ಹಾಕಿಸಿಕೊಳ್ಳದೆ ನಿಂತರು. ದಿನಗಳು ಸಾಗಿದಂತೆ ರೇಬೀಸ್ನ ವಿಷವು ತಮ್ಮ ದೇಹದಲ್ಲಿ ಆಳವಾಗಿ ಪಸರಿಸಿತು. ಕಳೆದ ಗುರುವಾರ ಬ್ರಿಜೇಶ್ ಬೆಳ್ಳಿಗೆ ಎದ್ದು ನೋಡುವಾಗ ಅವರ ಕೈಯಲ್ಲಿ ಮರಗಟ್ಟುವಿಕೆ ಆರಂಭವಾಗಿತ್ತು. ಮಧ್ಯಾಹ್ನದೊಳಗೆ ಆ ಮಾರಕ ಲಕ್ಷಣಗಳು ದೇಹದಾದ್ಯಂತ ಹರಡಿದವು. ಕುಟುಂಬವು ಅವರನ್ನು ಅಲಿಘರ್ನ ಆಸ್ಪತ್ರೆಗೆ, ನಂತರ ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ಕರೆದುಕೊಂಡು ಹೋದರು. ವೈದ್ಯರು ಅಲ್ಲಿ ಏನು ಮಾಡಲಾಗದು ಎಂದು ಹೇಳಿ ಚಿಕಿತ್ಸೆ ನಿರಾಕರಿಸಿದರು. ಒಂದೇ ಆಸೆ ಬಾಕಿ ಉಳಿದಿತ್ತು, ಆಯುರ್ವೇದ ಚಿಕಿತ್ಸೆ. ಮಥುರಾದ ಆಯುರ್ವೇದ ಕೇಂದ್ರದಲ್ಲಿ ಕೆಲ ಕಾಲ ಚೇತರಿಕೆಯ ಲಕ್ಷಣ ತೋರಿದ್ರೂ ನಂತರ ಮತ್ತೆ ಸ್ಥಿತಿ ಹದಗೆಟ್ಟಿತು. ದೆಹಲಿಯ ಜಿಟಿಬಿ ಆಸ್ಪತ್ರೆಗೆ ಕರೆದೊಯ್ದಾಗ ವೈದ್ಯರು ಸ್ಪಷ್ಟವಾಗಿ ತಿಳಿಸಿದರು, ಇದು ರೇಬೀಸ್, ಈಗ ಯಾವುದೇ ಚಿಕಿತ್ಸೆ ಪರಿಣಾಮಕಾರಿಯಾಗುವುದಿಲ್ಲ. ಶುಕ್ರವಾರ ಬೆಳಗ್ಗೆ ಬ್ರಿಜೇಶ್ ಅವರ ಹಳ್ಳಿಗೆ ಮರಳುತ್ತಿದ್ದಾಗ ರಸ್ತೆಯಲ್ಲೇ ಅವರು ತಮ್ಮ ಕೊನೆಯುಸಿರೆಳೆದರು. ಈ ಕಥೆ ಹೃದಯವಿದ್ರಾವಕ, ಆದರೆ ಒಂದು ಮಹತ್ವದ ಪಾಠ ಕೊಡುತ್ತದೆ. ಯಾವುದೇ ಪ್ರಾಣಿ ಕಚ್ಚಿದಾಗ ಅದು ಸಣ್ಣ ಗಾಯವಾದರೂ ಕೂಡ ಲಸಿಕೆ ಹಾಕಿಸಿಕೊಳ್ಳುವುದು ತುಂಬಾ ಅವಶ್ಯಕ. ಬ್ರಿಜೇಶ್ರ ಆತ್ಮಕ್ಕೆ ಶಾಂತಿ ಸಿಗಲಿ.